ಗ್ರಾಮೀಣ ಭಾಗದಲ್ಲಿ ಪ್ರತಿಭೆಗಳು ಇವೆ, ಆದರೆ ಅವರಿಗೆ ಪ್ರೋತ್ಸಾಹ ಸಿಗಬೇಕಾಗಿದೆ. ಮಾಜಿ ಸೈನಿಕ ನಾರಾಯಣ್ ಕದಂ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಯಮಕನಮರಡಿ ಹತ್ತರ್ಗಿ ಮರಾಠ ಸಮಾಜದ ವತಿಯಿಂದ ಸನ್ಮಾನ. ಹೌದು, ಗ್ರಾಮೀಣ ಭಾಗದ ಮರಾಠ ಸಮಾಜದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಸನ್ಮಾನ ಪ್ರೋತ್ಸಾಹ ನೀಡುವ ಕಾರ್ಯವನ್ನ ಯಮಕನಮರಡಿ ಹತ್ತರ್ಗಿ ಮರಾಠ ಸಮಾಜ ಮಾಡುತ್ತಿರುವುದು ಸಂತಸದ ಸಂಗತಿ ಎಂದು ಆನಂದಪುರ್ ಮಾಜಿ ಸೈನಿಕ ನಾರಾಯಣ್ ಕದಂ ಹೇಳಿದರು. ಅವರು ಸ್ಥಳೀಯ ಗ್ರಾಮದ ಶ್ರೀ ಶೃಂಗೇರಿ ಗುಡಿಯ ಸಭಾಭವನದಲ್ಲಿ ಸೋಮವಾರ ನಡೆದ ಯಮಕನಮರಡಿ ಹತ್ತರ್ಗಿ ಮರಾಠ ಸಮಾಜದ ಸಹಯೋಗದಲ್ಲಿ ಹಮ್ಮಿಕೊಂಡ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳ ಸನ್ಮಾನ ಸಮಾರಂಭದಲ್ಲಿ ಮಾತನಾಡುತ್ತಿದ್ದರು. ಇಂದು ಎಲ್ಲರ ಕಡೆಗೆ ಹಣವಿದೆ, ಆದರೆ ಸಮಾಜದಲ್ಲಿರುವ ವಿದ್ಯಾರ್ಥಿಗಳ ಪ್ರತಿಭೆಗಳಿಗೆ ಪ್ರೋತ್ಸಾಹವಿಲ್ಲ. ಕೇವಲ ಇಂದು ನಾನು ಮತ್ತು ನನ್ನ ಕುಟುಂಬ ಚೆನ್ನಾಗಿ ಇದ್ದರೆ ಸಾಕು, ಇನ್ನುಳಿದ ಜನರ ಮತ್ತು ವಿದ್ಯಾರ್ಥಿಗಳ ಗಮನ ಹರಿಸುವವರು ಬಹಳಷ್ಟು ವಿರಳ. ಇಂದಿನ ಯುಗದಲ್ಲಿ ಕೆಲಸದ ಒತ್ತಡದಲ್ಲಿ ಮನುಷ್ಯನು ಸಮಾಜಮುಖಿ ಕಾರ್ಯದಲ್ಲಿ ತೊಡಗುತ್ತಿಲ್ಲ. ಎಲ್ಲವನ್ನೂ ಇಲ್ಲಿಯೇ ಬಿಟ್ಟು ಹೋಗುವುದು ಇದೆ. ತಾನು ಇದ್ದ ಸಮಯದಲ್ಲಿ ಸಮಾಜಕ್ಕಾಗಿ ನನ್ನ ಕೊಡುಗೆ ಏನು ಎಂಬುದು ಪ್ರತಿಯೊಬ್ಬರು ಅವಲೋಕನ ಮಾಡಿಕೊಂಡರೆ ಸಮಾಜ ಬೆಳೆಯಲು ಸಾಧ್ಯವಾಗುವುದು ಎಂದರು. ಈ ಸಮಾರಂಭದಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಾದ ಪ್ರಜ್ವಲ್ ಗೋಂದಳಿ, ಸಮೃದ್ಧಿ ಪವಾರ್, ಸೋನಾಲಿ ಸೂಜಿ, ಕಾವ್ಯ ಗೋಸಾವಿ, ಪೂಜಾ ನಿರ್ಮಲ್, ಸೋನಾಲಿ ಕೋತೇಕರ್ ಈ ಎಲ್ಲ ಮಕ್ಕಳಿಗೆ ನೋಟ್ಬುಕ್, ಪೆನ್ನು, ಶಾಲು ಹಾಗೂ ಶಿವಾಜಿ ಮಹಾರಾಜರ ಭಾವಚಿತ್ರವನ್ನ ಮರಾಠ ಸಮಾಜದ ಕಿರಿಯರು, ಮಹಿಳೆಯರು ಸೇರಿ ನೀಡಿ ಸನ್ಮಾನಿಸಿದ್ರು. ವೇದಿಕೆ ಮೇಲೆ ಕೇದಾರಿ ಶಿಂಧೆ, ಶ್ರೀಕಾಂತ್ ನಿರ್ಮಲ್, ಬಾಗೋಜಿ ಸೂಜಿ, ಪರಶುರಾಮ್ ಸೂಜಿ, ಸಿಪಿ ಕಂಗ್ರಾಳ್ಕರ್, ಮಾರುತಿ ಕಮ್ಮಾರ್, ಬಾಲಕೃಷ್ಣ ನಿರ್ಮಲ್, ಶಂಕರ್ ಶಿಂದೆ, ಆರ್ಡಿ ಶಿಂದೆ, ಕುಶಾಲ್ ರಜಪೂತ್, ಚಂದು ಶಿಂದೆ, ಜ್ಯೋತಿಬಾ ಕಂಗ್ರಾಳ್ಕರ್, ಸಿದ್ದಪ್ಪ ಡೋನ್ವಾಡಿ, ಪುಂಡಲಿಕ್ ಶಿಂದೆ, ಬಿಬಿ ಕೋತೇಕರ್ ಮತ್ತು ಸರ್ವ ಶಿವಜಯಂತಿ ಉತ್ಸವ ಕಮಿಟಿಯ ಎಲ್ಲ ಬಾಂಧವರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಯಮಕನಮರಡಿ ವೈವಿಎಸ್ ಶಾಲೆಯ ಮುಖ್ಯೋಧ್ಯಾಪಕ ಎಸ್ಜಿ ಹುನ್ನರ್ಗಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಹತ್ತರ್ಗಿ ಮರಾಠ ಸಮಾಜದ ವತಿಯಿಂದ ಸೋಮವಾರ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನ ಮರಾಠ ಸಮಾಜದ ಹಿರಿಯರು, ಮಹಿಳೆಯರು ಸೇರಿ ಸನ್ಮಾನಿಸಿದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.